ಏನ್ ಗೊತ್ತಾ, ಇವಾಗ ನಿಮಗೆ ಕೆಲವೊಂದು ಇಷ್ಟ ಇಲ್ದಲೇ ಇರೋದು, ಮೇ ಬಿ ಇಷ್ಟ ಆಗದೆ ಇರ್ಬೋದು, ಬಟ್ ವ್ಯೂವರ್ಸಿಗೆ ಬೇಕಾಗಿರೋದು ಆ್ಯಂಡ್ ನನಗೂ ಇರೋ ಕ್ಯೂರಿಯಾಸಿಟಿ ಒಂದೆರಡು ಕ್ವೆಶನ್ಸ್ ಕೇಳ್ತೀನಿ, ನಿಮಗೆ ಏನು ಅನ್ಸುತ್ತೋ ಅದನ್ನು ಹೇಳಿ.
ಹ್ಮ್ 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 ಹ್ಮ್
ಸೆಕೆಂಡ್ ಮ್ಯಾರೇಜ್ ಏನಾದರೂ ಆಗ್ತಾರಾ ಜಾಹ್ನವಿ?
ಯಾರೋ ಒಬ್ಬ ವ್ಯಕ್ತಿ ನನ್ನ ಜೀವನದಲ್ಲಿ ಮತ್ತೆ ಬೇಕು ಅಂತ ನನಗೆ ಯಾವ ಕ್ಷಣದಲ್ಲೂ ಇದುವರೆಗೂ ಅನ್ಸಿಲ್ಲ.
ರೀಸನ್?
ರೀಸನ್ನು ಮಗ ಒಂದು ಪ್ರೀತಿ ಕೊರತೆ ಆಗಿದೆ.
ಡಿವೋರ್ಸ್ ಮಾಡ್ಕೊಂಡ್ರು.
ಅದು ರೀಸನ್ನು ನನ್ನ ಹತ್ರದಿಂದ ನೋಡಿರ್ತಾರಲ್ಲ ಅವ್ರಿಗಷ್ಟೇ ಗೊತ್ತಿರುತ್ತೆ. ಏನಾಯ್ತು ಏನು ಎತ್ತ ಎಲ್ಲೋ ಕೆಲವ್ರಿಗೆ ಗೊತ್ತಿರುತ್ತೆ. ನಾನು ಎಲ್ಲೂ ಇಂಟರ್ವ್ಯೂನಲ್ಲೂ ಪ್ರಸ್ತಾಪ ಮಾಡಿಲ್ಲ.
ಮ್ಯಾಮ್, ಏನ್ ಗೊತ್ತಾ, ಇವಾಗ ನಿಮಗೆ ಕೆಲವೊಂದು ಇಷ್ಟ ಇಲ್ದಲೇ ಇರೋದು, ಮೇ ಬಿ ಇಷ್ಟ ಆಗದೆ ಇರ್ಬೋದು, ಬಟ್ ವ್ಯೂವರ್ಸಿಗೆ ಬೇಕಾಗಿರೋದು ಆ್ಯಂಡ್ ನನಗೂ ಇರೋ ಕ್ಯೂರಿಯಾಸಿಟಿ ಒಂದೆರಡು ಕ್ವೆಶನ್ಸ್ ಕೇಳ್ತೀನಿ, ನಿಮಗೆ ಏನು ಅನ್ಸುತ್ತೋ ಅದನ್ನು ಹೇಳಿ.
ಹ್ಮ್ ಹ್ಮ್ ಹ್ಮ್
ನನಗೆ ಗೊತ್ತಿಲ್ಲ, ಒಂದು ಸ್ವಲ್ಪ ಮುಜುಗರ ಅಲ್ಲ. ಈಗ ಜಾಹ್ನವಿ ಅವರು ಎರಡನೇ ಮದುವೆ ಆಗ್ತಾರೆ ಅಂತ ನೇರವಾಗಿ ತುಂಬಾ ಜನ ಕೇಳ್ತಾರೆ. ಆಕ್ಚುಲಿ ಈಗ ಮೀಡಿಯಾದಲ್ಲಿ ನಾವು ಇರೋದ್ರಿಂದ ನನ್ನನ್ನು ತುಂಬಾ ಜನ ಕೇಳಿದ್ರು, ಸೆಕೆಂಡ್ ಮ್ಯಾರೇಜ್ ಏನಾದ್ರು ಆಗ್ತಾರಾ ಜಾಹ್ನವಿ?
ಹ್ಮ್ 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 ಖಂಡಿತ ಇಲ್ಲ. ನನಗೆ ಫಸ್ಟ್ ಮ್ಯಾರೇಜು ಅಷ್ಟು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ಟಿದೆ. ಹಾಗಾಗಿ ಮದುವೆ ಪ್ರಶ್ನೆ ಇಲ್ಲವೇ ಇಲ್ಲ ಲೈಫಲ್ಲಿ. ನಾನು ಹಾಗೆ ತುಂಬ ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ, ಪೀಸ್ಫುಲ್ ಆಗಿ ಕಾಮ್ ಆಗಿ ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಮಾಡಿಕೊಂಡು ಫ್ಯಾಮಿಲಿ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಂಡಿದ್ದೀನಿ. ನನಗೆ ಯಾವತ್ತೂ ಕೂಡ ಮದುವೆ ಆಗಬೇಕು ಅಂತ ಅನಿಸಿಲ್ಲ.
ಹ್ಮ್ ಹ್ಮ್
ನನ್ನ ಮಗ ಏನಿದ್ದಾನೆ ಅವನಿಂದ ಒಂದು ಭವಿಷ್ಯ ರೂಪಿಸ್ಬೇಕು, ಅವನಿಗೆ ಜಾಸ್ತಿ ಪ್ರೀತಿ ಕೊಡಬೇಕು, ಟೈಮ್ ಕೊಡಬೇಕು. ಅಷ್ಟು ಬಿಟ್ಟರೆ ಸೆಕೆಂಡ್ ಮ್ಯಾರೇಜ್ ಥಾಟ್ ಇಲ್ಲ, ಅದು ಬರೋದು ಇಲ್ಲ.
ಹ್ಮ್
ನಾನು ಹಾಗೆ ನಾನು ಸಿಂಗಲ್ ಆಗಿ ತುಂಬ ಖುಷಿಯಾಗಿದ್ದೇನೆ.
ನನ್ನ ವಿಡಿಯೋಗಳಲ್ಲಿ ನೋಡಿದಾಗ ಆ ಕಾಮೆಂಟನ್ನು ತಗೊಂಡು ನಿಮ್ಗೆ ಇದನ್ನು ಹಾಕ್ತಾ ಇರೋದು.
ಹ್ಮ್
ಸಿಕ್ಕಾಪಟ್ಟೆ ತುಂಬಾ ನಿಮ್ಗೆ ಆಪರ್ಚುನಿಟಿ ಅಂದ್ರೆ ಹಂಗಲ್ಲ, ಪ್ರಪೋಸಲ್ಗಳು ಬಂದಿದ್ದಾವೆ, ಅದ್ರಲ್ಲಿ ಆಯ್ಕೆ ಮಾಡ್ಕೊಳಕ್ಕೆ ನೀನು ವೇಟ್ ಮಾಡ್ತಾ ಇದ್ದೀರಾ ಅಂತ
ಹ್ಮ್ ಅಯ್ಯೋ ಆ ಥರ ಏನೂ ಇಲ್ಲ, ಹಾಗೇನಿಲ್ಲ. ಕೆಲವರೆಲ್ಲ ಹಂಗೆ ಕೇಳ್ತಾರೆ.
ಅನ್ಸಿಲ್ವಾ ಒಂದ್ ಸೆಕೆಂಡ್ ಯಾಕೆ ಮೂವ್ ಆನ್ ಆಗ್ಬಿಡೋಣ ನಾನು?
ಇಲ್ಲ ಇಲ್ಲ, ಚಾನ್ಸೇ ಇಲ್ಲ. ನನಗೇನ ಯಾರೋ ಒಬ್ಬ ವ್ಯಕ್ತಿ ನನ್ನ ಜೀವನದಲ್ಲಿ ಮತ್ತೆ ಬೇಕು ಅಂತ ನನಗೆ ಯಾವ ಕ್ಷಣದಲ್ಲೂ ಇದುವರೆಗೂ ಅನಿಸಿಲ್ಲ.
ರೀಸನ್?
ರೀಸನ್ನು ಮಗ ಈಗ ಆಲ್ರೆಡಿ 8th standard ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅದು ಹೆಂಗಾಗುತ್ತೆ ಅಂದರೆ ಇನ್ನೊಬ್ಬ ಯಾರೋ ವ್ಯಕ್ತಿನ ನಾನು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಅವನು ದೊಡ್ಡವನಾಗಿದ್ದಾನೆ, ಅದು ಅಕ್ಸೆಪ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಅದು ಬೇರೆ ಬೇರೆ ಏನೇನೋ ಚೇಂಜಸ್, ಅವ್ರು ಬಂದರೆ ಇನ್ನೊಬ್ಬ ವ್ಯಕ್ತಿ ಆಡಾಕ್ತಾನೆ, ಅವ್ರಿಗೆ ನಾವು ಟೈಮ್ ಕೊಡಬೇಕು, ಅವಾಗ ಇನ್ನೊಂದು ಗಿಲ್ಟು ಯಾಕೆ ಬೇಕು? ಹಾಗಾಗಿ ನನಗೇನು ಯಾವುದೇ ಒಂದು ಪ್ರೀತಿ ಕೊರತೆ ಆಗಿದೆ ಬೇಕು ಅಂತ, ಅಥವಾ ಮಗನಿಗೆ ಇನ್ಯಾರೋ ಅಪ್ಪನ ಪ್ರೀತಿ ಆ ಥರದ್ದೇನೂ ಇಲ್ಲ. ಅಮ್ಮ ಇದ್ದಾರೆ, ಅಜ್ಜಿ ಪ್ರೀತಿ ಇದೆ, ನನ್ನ ಪ್ರೀತಿ ಇದೆ. ಸೊ ಅವನು ಆರಾಮಾಗಿದ್ದಾನೆ, ನಾನು ಆರಾಮಾಗಿದ್ದೀನಿ, ಹೋಗಲ್ಲ.
ಜಾಹ್ನವಿ ಒಳ್ಳೊಳ್ಳೆ ಆಪರ್ಚುನಿಟೀಸ್ ಬರ್ತಿತ್ತು ಮೂವಿ ಗಿವಿ ಬೇರೆ ಬೇರೆ ಶೋಸ್ ಅಲ್ಲೆಲ್ಲ.
ಹ್ಮ್ ಹ್ಮ್
ಹಂಗ್ ಹೋಗ್ಬೇಕು ನಾನು, ಅದಕ್ಕೆ ಒಳ್ಳೊಳ್ಳೆ ಆಪರ್ಚುನಿಟೀಸ್ ಬೇಕು ಅನ್ನೋದಕ್ಕೆ ಮದುವೆ ಮುರ್ಕೊಂಡ್ರು, ಬ್ರೇಕಪ್ ಮಾಡ್ಕೊಂಡ್ರು, ಡಿವೋರ್ಸ್ ಮಾಡ್ಕೊಂಡ್ರು.
ಅದು ರೀಸನ್ನು ನನ್ನ ಹತ್ರದಿಂದ ನೋಡಿರ್ತಾರಲ್ಲ ಅವ್ರಿಗಷ್ಟೇ ಗೊತ್ತಿರುತ್ತೆ.
ಏನಾಯ್ತು ಏನು ಎತ್ತ ಎಲ್ಲೋ ಕೆಲವ್ರಿಗೆ ಗೊತ್ತಿರುತ್ತೆ, ನಾನು ಎಲ್ಲೂ ಇಂಟರ್ವ್ಯೂನಲ್ಲೂ ಪ್ರಸ್ತಾಪ ಮಾಡಿಲ್ಲ, ಎಲ್ಲಿದ್ರು ಚೆನ್ನಾಗಿರ್ಲಿ ಅಂತ. ಯಾಕಂದ್ರೆ ಅದರಿಂದ ನನಗೆ ನೋವಾಗಿದೆ, ಹತ್ತಿರುವಂಥ ದಿನಗಳಿದೆ, ಪ್ರತಿಯೊಂದು ಇದೆ. ಬಟ್ ಈ ಕ್ಷಣದಲ್ಲಿ ಹೆಂಗೆ ಅಂದ್ರೆ ಎಲ್ಲಿದ್ರು ಚೆನ್ನಾಗಿರ್ಲಿ ಅನ್ನೋ ಥರ ನಾನಿದ್ದೀನಿ.
ಅದು ಸುಮ್ಮನೆ ಹೇಳಲ್ಲ, ಹುಡುಗಿ ಎಲ್ಲದನ್ನೂ ಸಹಿಸ್ಕೊಳ್ತಾಳೆ ಅಂತ. ನನಗೆ ನಿಜವಾಗ್ಲೂ ನಿಜ ಸುಮ್ಮನೆ ಏನೋ ಹೇಳ್ಬೇಕು ನಿಮ್ಮ ಹತ್ರ ಬಂದು ಕೂತಿದ್ದೀನಿ ಅಂತ ಹೇಳಿಲ್ಲ, ನಿಮ್ಮ ಹತ್ರ ಮಾತಾಡೋದ್ಮೇಲೆ ಅನ್ಸೋದು ಎಲ್ಲದನ್ನೂ ಸಹಿಸ್ಕೊಳ್ಳೋ ಶಕ್ತಿ ಇರುತ್ತೆ ಅಂತಾರಲ್ಲ. ಬಟ್ ಈಗಿನ ಕಾಲದಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಇರಲ್ಲ, ನಿಮಗೆ ಸ್ವಲ್ಪ ಜಾಸ್ತಿನೇ ಕೊಟ್ಬಿಟ್ಟಿದ್ದಾನ ಅಂತ ದೇವರು.
ಮೋಸ್ಟ್ಲಿ ಲೈಫ್ ಎಕ್ಸ್ಪೀರಿಯನ್ಸ್ ನನಗೆ ಅದನ್ನ ಕಲಿಸಿದೆ ಅನ್ಸುತ್ತೆ. ಯಾಕಂದ್ರೆ ಇವಾಗ ಓಕೆ ಫೈಟ್ ಮಾಡ್ತಾ ಹೋದ್ರೆ ಅಥವಾ ಅದನ್ನ ಇದ್ ಮಾಡ್ತಾ ಹೋದ್ರೆ ನನ್ನ ಎನರ್ಜಿ ಹಾಳಾಗುತ್ತೆ ಹೊರತು ಅದರಿಂದ ನನಗೆ ರಿಸಲ್ಟ್ ಏನು ಸಿಗಲ್ಲ.
ಜಾಸ್ತಿ ಆಗುತ್ತೆ ಅಂದ್ರೆ ಒಂಥರ ಸೋತೋಗ್ಬಿಟ್ರ ನೀವು ಈಗ ಸ್ಟಾರ್ಟಿಂಗ್ ಅಲ್ಲ
ಇಲ್ಲ, ನಾನು ಸೋತೋಗಿಲ್ಲ ಆಕ್ಚುಲಿ. ಸೋತಿರೋದು ಅನ್ನೋದ್ಕಿಂತ ಅದನ್ನ ನನಗೆ ನನ್ನ ಪ್ರಿಯಾರಿಟಿ ಏನು ಅನ್ನೋದು ಗೊತ್ತಾಗಿದೆ.
ಅಂದ್ರೆ ಅಂತ ವಿಷಯದಲ್ಲಿ
ನನ್ನ ಎನರ್ಜಿ ನನಗೆ ಲಾಸ್ ಮಾಡ್ಕೊಳಕ್ ಇಷ್ಟ ಇಲ್ಲ. ಈಗ ಒಂದು ಒಬ್ಬ ಪರ್ಸನ್ನು ಏನೋ ಒಂದು ಅದು ಯಾವತ್ತಿದ್ರೂ ಸರಿ ಹೋಗಲ್ಲ ಅಂತ ಗೊತ್ತಿದ್ದ ಮೇಲೆ ನಾವು ಯಾಕೆ ನಮ್ಮ ಎನರ್ಜಿ ವೇಸ್ಟ್ ಮಾಡ್ಕೋಬೇಕು? But end of the day ನನಗೇನು ಅನ್ಸುತ್ತೆ, ಎಲ್ಲಿದ್ರು ಚೆನ್ನಾಗಿರ್ಲಿ, ನಾನು ಆರಾಮಾಗಿದ್ದೀನಿ, ಸುಳ್ಳೇನು ಹೇಳೋದಲ್ಲ. ಆ್ಯಕ್ಚುಲಿ ಮುಂಚೆ ಕಂಪೇರ್ ಮಾಡಿದ್ರೆ ಇವಾಗ ನನಗೆ ನೆಮ್ಮದಿ ಇದೆ, ಮನೆಗೆ ಬಂದರೆ ಒಂದು ಬ್ರೀತಿಂಗ್ ಸ್ಪೇಸ್ ಇದೆ, ಖುಷಿ ಇದೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನಾನು ಚೆನ್ನಾಗಿದ್ಮೇಲೆ ಇನ್ನೇನಕ್ಕೆ ಬೇಕು ನನಗೆ? ಇದ್ದಾಗ ನಾವು ಚೆನ್ನಾಗಿರೋದಕ್ಕಿಂತ ಇವಾಗ ಆರಾಮಾಗಿದ್ದೀವಿ ಅಂದಮೇಲೆ ಏನಕ್ಕೆ ಬೇಕಲ್ವಾ?
ಹ್ಮ್ ಡಿವೋರ್ಸ್ ಅನ್ನೋದು ವೆರಿ ಕಾಮನ್ ಇತ್ತೀಚೆಗೆ.
ಹ್ಮ್ ಹ್ಮ್
ಬಟ್ ಡಿವೋರ್ಸ್ ಆಗಿದ್ ಸಾವಿರ ರೀಸನ್ ಇರಲಿ, ನಮ್ಗೆ ಏನು ಗೊತ್ತಿರಲ್ಲ.
ಹ್ಮ್
ಆದ್ರೆ ಎಲ್ಲರೂ ಏನಂತ ಕೇಳ್ತಾರೆ ಅಂದ್ರೆ ಹುಡುಗಿನೇ ಕಾರಣ, ಹುಡುಗಿದೇ ತಪ್ಪು. ನಾನು ಬರೀ ಜಾಹ್ನವಿ ವಿಷಯದಲ್ಲಿ ಹೇಳ್ತಾ ಇಲ್ಲ, ಯಾರೇ ಡಿವೋರ್ಸ್ ಆಗಿರ್ಲಿ ಅವಳು ಸರಿ ಇಲ್ಲ, ಅವಳ್ದು ಇನ್ನೇನೋ ಇತ್ತು ಅನ್ನೋ ಥರನೇ ಹೋಗುತ್ತೆ.
ಹೌದು. ಹ್ಮ್ ಹ್ಮ್ ಹೌದು, ಹೆಣ್ಮಕ್ಳು
ನೀವು ಯೋಚನೆ ಮಾಡಿದೀರಾ ಯಾಕೆ ಹುಡುಗಿರಿಗೆ ಈ ಥರದ್ದು ಕಾಮೆಂಟ್?
ಅದು ಅನ್ಸ್ತಾ ಇರುತ್ತೆ ಯಾವುದೇ ಒಂದು ವಿಚಾರ ನೋಡಿದಾಗ ಅಥವಾ ಎಲ್ಲರೂ ಕಮೆಂಟ್ ಪಾಸ್ ಮಾಡೋದು, ಅವ್ರವ್ರ ಒಪಿನಿಯನ್ ಹೇಳಿದಾಗ ಹಾಗೆ ಅನ್ಸ್ತಾ ಇರುತ್ತೆ.
ಹ್ಮ್ ಹ್ಮ್
ಆ್ಯಕ್ಚುಲ್ ಆಗಿ ಏನಾಗಿರುತ್ತೆ ಅದು ನಮಗೆ, ನಮ್ಮ ಫ್ಯಾಮಿಲಿಗೆ ಅಥವಾ ಹತ್ರದಿಂದ ನೋಡಿದವ್ರಿಗೆ ಗೊತ್ತಿರುತ್ತೆ.
ಗೊತ್ತಿರತ್ತೆ ಅಲ್ವಾ? ಹ್ಮ್
ಈಗ ನನ್ನ ವಿಚಾರದ್ದು ಯಾರಿಗೆ ಗೊತ್ತಿದೆ, ಇವಳು ಅದಕ್ಕೋಸ್ಕರ ಗಂಡನ್ ಬಿಟ್ಲು, ಇವಳು ಹಿಂಗೆ ಮೆರೆಯೋದಕ್ಕೋಸ್ಕರ ಗಂಡನ್ ಬಿಟ್ಲು, ಹಾಗೆ ಹೇಗೆ ಅಂತ ಆಗ್ತಾ ಇರ್ತಾರೆ.
ಹ್ಮ್ ಹಾ, ತುಂಬಾ ಜನ ನನ್ಗೆ ಸ್ಟಾರ್ಟಿಂಗ್ ಹೆಂಗ್ ಇದನ್ನ ಕೇಳಬೇಕು, ಬಟ್ ಹೆಂಗ್ ಕೇಳೋದು ಅವ್ರ ಹತ್ರ ಅಂತ.
ಹ್ಮ್ ಹ್ಮ್
ಬಟ್ ನೋಡೋರಿಗೆ ಗೊತ್ತಾಗ್ಬೇಕಿತ್ತು ರಿಯಾಲಿಟಿ ಏನು ಅನ್ನೋದು ಗೊತ್ತಾಗ್ಬೇಕಿತ್ತು.
ಹ್ಮ್ ಹ್ಮ್
ನನಗೇನು ಜಾಹ್ನವಿ ಅನ್ನೋದು ಗೊತ್ತು, ಮೀಡಿಯಾದವ್ರಿಗೆ ಜಾಹ್ನವಿ ಏನು ಅಂತಾನು ಗೊತ್ತು, ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಇರೋರಿಗೆ ಜಾಹ್ನವಿ ಏನು ಅನ್ನೋದು ಸ್ವಲ್ಪ ಕನ್ಫ್ಯೂಷನ್ ಇತ್ತು.
ಹ್ಮ್ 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 ನಿಜ. ಸೊ ಹಾಗಾಗಿ ನಾನೇನಂದ್ರೆ ತುಂಬಾ ವಿಚಾರಗಳು ನಡೆದಿದೆ, ಅದನ್ನ ನಾವೆಲ್ಲ ಹೇಳಕ್ಕಲ್ಲ, ಸ್ವಲ್ಪ ಹೇಳಿದ್ದೀನಿ ನಾನು, ಇಲ್ಲ ಅಂತ ಹೇಳಿಲ್ಲ. ಬಟ್ ಆ್ಯಕ್ಚುಲ್ ರೀಸನ್ ಏನಿದೆ ಎತ್ತ ಇದೆ ಅದು ಯಾರಿಗೂ ಗೊತ್ತಿಲ್ಲ. ಬಟ್ ನನಗೇನನ್ಸುತ್ತೆ, ಈ ಹಂತದಲ್ಲಿ ಅದನ್ನ ಹೇಳ್ಕೊಂಡು ಇದು ಮಾಡೋದಕ್ಕಿಂತ ಒಂದು ಟೈಮ್ ಬರುತ್ತೆ, ಆ ಟೈಮಲ್ಲಿ ಅದು ಅವ್ರಿಗೆ ಗೊತ್ತಾಗುತ್ತೆ. ಸೊ ಅವಾಗ್ಲೇನು ಅವ್ರೇನು ಸುಮ್ಮನಾಗಲ್ಲ, ಅದಕ್ಕೆ ಇನ್ನೊಂದು ರೆಕ್ಕೆ ಪುಕ್ಕ.
ನಿಜ ನಿಜ ನಿಜ.
ಸೊ ಹಾಗಾಗಿ ನಾವು ಯಾರು ಬಾಯಿ ಮುಚ್ಚಕ್ಕೂ ಆಗಲ್ಲ, ಅದನ್ನ ನಾವು ಪ್ರೂಫ್ ಸಮೇತ ತಗೊಂಡೋಗಿ ಕೊಟ್ಟರು ಕೂಡ.
ನಿಮ್ಗೆ ಯಾವತ್ತಾದ್ರೂ ಅನ್ಸಿದ್ಯಾ ನೀವು ಚಿಕ್ಕ ಪುಟ್ಟ ಬಟ್ಟೆ ಹಾಕಿ ನಿಮಗೆ ಆ ಥರದ್ದು ಬ್ಯಾಡ್ ಕಾಮೆಂಟ್ಗಳೆಲ್ಲ ಬಂದಾಗ ಎಲ್ಲೋದ್ರೂ ನನ್ನ ಪರ್ಸನಲ್ ಲೈಫ್ನ ಟಾರ್ಗೆಟ್ ಮಾಡ್ತಾರಲ್ಲ, ಓಕೆ, ನೆಕ್ಸ್ಟ್ ಟೈಮ್ ಅಂಥದ್ದೇ ಒಂದು ಚೆನ್ನಾಗಿರೋ ಬಟ್ಟೆ ಹಾಕ್ಬೇಕಾದಾಗ ಯೋಚನೆ ಮಾಡಿದ್ರ ಬೇಕಾ ಬೇಡವಾ ಏನಾದ್ರು ಅಂತಾರ, ಅಂಥದ್ದು ಏನಕ್ಕಾದ್ರೂ ಅನ್ಸಿದೆ ಯಾವಾಗಾದ್ರೂ?
ಹ್ಮ್ ಇಲ್ಲ, ಆ್ಯಕ್ಚುಲಿ ನನಗೆ ಏನು ಅನ್ಸುತ್ತೆ ಅಂದರೆ, ನಾನು ಕಾಸ್ಟ್ಯೂಮ್ ನಾನು ತುಂಬ ಈಗ ವೆಲ್ ವಿಷರ್ಸು ನಿಜವಾಗ್ಲೂ ಹೇಳ್ತಾರಲ್ಲ, ಅವ್ರನ್ನ ನಾನು ಕೇಳ್ತೀನಿ. ಅವರು ಓಕೆ, ನೀನು ಚೆನ್ನಾಗಿಲ್ಲ, ನಿನ್ಗೆ ಇಷ್ಟ ಬಂದಾಗ ಬಟ್ಟೆ ಹಾಕೋತೀಯ, ಓಕೆ, ಬಟ್ ಏನಂದರೆ ಅದರಿಂದ ಜಾನ್ವಿ ಗುರ್ತಿಸ್ಕೋಬೇಕು ಅನ್ನೋದೇನು ಇರೋದಿಲ್ಲ.
ಹಾ ಹಾ
ಸೊ ಹಾಗಾಗಿ ನೀನು ಸ್ವಲ್ಪ ಜನಕ್ಕೆಲ್ಲ ಗೊತ್ತಿದೆಯಾ ಆಲ್ರೆಡಿ, ಹಾಗಾಗಿ ನಿನ್ನ ಪಾತ್ರ ಆ ಥರ ಸಿಕ್ತಾ ನೀನು ಅವಾಗ ಹಾಕೋ, ಪರವಾಗಿಲ್ಲ.
ಹಾಗೆ.
ಬಟ್ ಸುಮ್ಮನೆ ಹಾಕೊಳ್ಳುವಾಗ ನೀನು ಯೋಚನೆ ಮಾಡುವಂಥ ತುಂಬ ನನಗೆ ಜನ್ಮಿನಾಗಿ ಹೇಳೋರು ಇರ್ತಾರಲ್ಲ, ಅವ್ರನ್ನ ನಾನು ಕನ್ಸಿಡರ್ ಮಾಡ್ತೀನಿ. ಓಕೆ, ಕ್ಲಾಸಿಯಾಗಿ ಅಥವಾ ಕೆಲವೊಂದು ಕಾಸ್ಟ್ಯೂಮಲ್ಲಿ ನಾವು ಎಕ್ಸ್ಪೋಸ್ ಇಲ್ದಲೇನೂ ಚೆನ್ನಾಗಿ ಕಾಣಿಸ್ತೀವಿ.
ಹ್ಮ್ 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 ಹ್ಮ್
ಸೊ ಅದನ್ನೆಲ್ಲ ತುಂಬ ನನಗೆ ಹತ್ರದ ಸಜೆಸ್ಟ್ ಮಾಡಿದಾಗ ನಾನು ಅದನ್ನು ಕೇಳಿರ್ತೀನಿ.
ಹ್ಮ್ ಹ್ಮ್
ಸೊ ಯಾಕಂದರೆ ಈ ಜನ ಜಡ್ಜ್ ಮಾಡ್ತಾರೆ ಅನ್ನೋ ಕಾರಣಕ್ಕಿಂತ ವೆಲ್ ವಿಶಸ್ ನಿಜ ಹೇಳಿರ್ತಾರಲ್ಲ, ಹತ್ರದಲ್ಲಿ ನೋಡೋರು ಹೌದಾ ಓಕೆ ಅವ್ರು ಹೇಳಿದಾಗ ಇದು ಕರೆಕ್ಟ್ ಇದೆ, ಯಾವುದೇ ಜಲಸ್ಸು ಮತ್ತೊಂದಕ್ಕಲ್ಲ, ನಮ್ಮ ಒಳ್ಳೇದಕ್ಕೆ ಹೇಳಿರ್ತಾರೆ, ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳಿರ್ತಾರೆ ಅಥವಾ ಅಕ್ಕನೋ ಫ್ರೆಂಡ್ಸು.
ನಿಜ. ಹಾ. ಹ್ಮ್ ಹ್ಮ್
ಸೊ ನಾನು ಅದನ್ನು ಕೇಳ್ತೀನಿ ಸಜೆಷನ್ನು. ಸೊ ಅವಾಗ ಅವ್ರು ಹೇಳಿದ್ರಲ್ಲ ಅಂತ ಹೇಳಿ ಯೋಚನೆ ಮಾಡಿದ್ದಿದೆ, ಇದನ್ನ ಹಾಕೋಬೋದಾ ಅಂತ.
ಹ್ಮ್ ಹ್ಮ್.
ಯಮ್ಮಿ ಅಂತಿದ್ದಾನೆ.
<laughs> ಗ್ರಂಥ್ ಕೂಗ್ತಾ ಇದ್ದಾನೆ.
ಓಕೆ. ಹಾಂ.
ನಾನೊಂದು ಲಾಸ್ಟ್ ಕ್ವೆಶನ್ ಕೇಳಬೇಕು. ಜಾಹ್ನವಿ ಅವ್ರು ಮೂವ್ ಆನ್ ಆಗಿದ್ದಾರೆ ಅಂದ್ರೆ ಎಸ್, ಡೆಫಿನೆಟ್ಲಿ ಹೌದು.
ಹ್ಞೂ
ಸಿಂಗಲ್ ಪೇರೆಂಟ್ ಆಗಿ ಮಗನ್ ಜೊತೆ ಸಿಕ್ಕಾಪಟ್ಟೆ ಅದ್ಭುತವಾಗಿ ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ಸಖತ್ತಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದೀರಿ.
ಹ್ಞೂ
ಅಂಡ್ ಅವರೂ ಕೂಡ ಮೂವ್ ಆನ್ ಆಗಿದ್ದಾರೆ ಅಂತ ಕೇಳ್ಪಟ್ವಿ, ತುಂಬಾ ಚೆನ್ನಾಗಿದ್ದಾರೆ ಅಂತಾನೂ ಕೇಳ್ಪಟ್ವಿ.
ಹ್ಞೂ ಹ್ಞೂ
ನಿಮ್ಗೇನಾದ್ರು ಸುದ್ದಿ ಕೇಳ್ಬಂತ?
ಕೇಳಿ ಬಂತು. ಸೊ ಅವ್ರವ್ರ ಹೆಂಡತಿ ಮಗು ಜೊತೆ ಚೆನ್ನಾಗಿರ್ಲಿ.
ಹೆಂಡತಿ ಮಗು ಜೊತೆ.
ಹ್ಞೂ.
ಓ ಓಕೆ, ತುಂಬಾ ಡಿಗ್ನಿಟಿ ಮೇಂಟೈನ್ ಮಾಡ್ತಾ ಇದ್ದಾರೆ ಇನ್ನು. ಅಂದ್ರೆ ಓ ಸಿಕ್ಕಾಪಟ್ಟೆನೆ ಮುಂದುವರೆದಿದೆ. ನಾನು ಅವ್ರು ಚೆನ್ನಾಗಿದ್ದಾರೆ ಅಂದ್ರೆ ಹ್ಞೂ ಚೆನ್ನಾಗಿದ್ದಾರೆ, ಮದುವೆ ಆಗಿದ್ದಾರೆ ಅಂದ್ರೆ ಹ್ಞೂ ಅಲ್ಲಿ ತನಕ ಅನ್ಕೊಂಡಿದ್ದೆ, ಮಗು ಜೊತೆನೂ ಚೆನ್ನಾಗಿದ್ದಾರೆ ಅನ್ನೋ ತರ. ಏ ನೀವು ಸಿಕ್ಕಾಪಟ್ಟೆ ಸ್ಟ್ರಾಂಗ್, ನಾನು ಅಂದ್ಕೊಂಡಿದ್ದಕ್ಕಿಂತ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ನೀವು.
ಇಲ್ಲ, ನನಗೇನು ಅನ್ಸೋದೇ ಇಲ್ಲ. ಒಂದಿನ ಅನ್ಸುತ್ತೆ ಅಷ್ಟೇ. ಅದಾದ್ಮೇಲೆ ಅವ್ರವ್ರ ಲೈಫ್ ಅವ್ರವ್ರು ನೋಡ್ಕೊಳ್ಳೇಬೇಕಲ್ವ. ಈಗ ನಾನು ಸಿಂಗಲ್ ಆಗಿ ಖುಷಿಯಾಗಿದ್ದೀನಿ. ಸೊ ಅವರಿಗೆ ಇನ್ನೊಬ್ರು ಅವಶ್ಯಕತೆ ಇದೆ ಲೈಫಲ್ಲಿ ಅಂತ ಅಂದಾಗ, ಈಗ ನನಗೆ ಮಗ ಇದ್ದಾನೆ, ಅವ್ರಿಗೆ ಯಾರೂ ಇಲ್ಲ ಅಂದಾಗ ಒಂದು ಫ್ಯಾಮಿಲಿ ಬೇಕು ಅಂತ ಅನ್ಸ್ದಾಗ ಮೋನ್ ಆಗಿರೋದ್ರಲ್ಲಿ ನನಗೇನು ಅನ್ಸಲ್ಲ.
ಕೋಪ ಗೀಪ ಏನು ಇಲ್ವಾ ನಿಮ್ಗೆ?
ಇಲ್ಲ, ಕೋಪ ಅಂದರೆ ನನಗೆ ಬರೋದೇ ಇಲ್ಲ ಅಂತಲ್ಲ, ತುಂಬ ಕೋಪ ಬರುತ್ತೆ.
ಹ್ಮ್ ಹ್ಮ್
ಬಟ್ ಅದನ್ನು ಥಿಂಕ್ ಮಾಡಿದಾಗ ಅಗೇನ್ ಎನರ್ಜಿ ವೇಸ್ಟ್ ಆಗುತ್ತೆ ಅಷ್ಟೇ, ಜಾಸ್ತಿ ಕೋಪ ಮಾಡಿಕೊಂಡು ಜಗಳ ಮಾಡಿಕೊಂಡು. ನನಗೇನಂದರೆ ಪೀಸ್ಫುಲ್ ಲೈಫ್ ನಾನು ತುಂಬ ಇಷ್ಟಪಡ್ತೀನಿ, ಕಾಮ್ ಆಗಿರಬೇಕು, ಕೂಲಾಗಿರಬೇಕು ಅಂತ.
ಹ್ಮ್.
ಸೊ ಹಂಗಾಗಿ ಓಕೆ, ಏನೀಗ ನಾನು ಈಗ ಒಂದು ಸಿಂಗಲ್ ಆಗಿದ್ದೀನಿ, ಖುಷಿ ಪಡ್ತೀನಿ ಅಂದಾಗ ಅವ್ರವ್ರ ಖುಷಿ ಅವ್ರವ್ರಿಗೆ. ಈಗ ನಾನು ಸಿಂಗಲ್ ಆಗಿ ಮಗನ ಜೊತೆ ಖುಷಿ ಪಡೋದು ನನಗೆ ಇಂಪಾರ್ಟೆಂಟ್ ಆದರೆ ಅವ್ರಿಗೆ ಬೇರೆ ಬೇರೆ ಖುಷಿಗಳಿರುತ್ತಲ್ಲ, ಬೇರೆ ಬೇರೆ ಇರತ್ತೆ, ಅದಕ್ಕೋಸ್ಕರ.
ಅವ್ರವ್ರ ಪ್ರಯಾರಿಟಿ ಬೇರೆ ಬೇರೆ ಇರುತ್ತೆ ಅಂತ. ಸೊ ಅದೇ ಹೆಂಗಾಗ್ಬಿಡುತ್ತೆ ಅಂದ್ರೆ ಕೋಪ ಬರುತ್ತೆ, ಎಲ್ರಿಗೂ ಕೋಪ ಬರುತ್ತೆ, Jahnavi ಅವರಿಗೆ ಅಂತಲ್ಲ ಎಲ್ರಿಗೂ ಬರುತ್ತೆ. ಬಟ್ ಆ ಕೋಪ ಎಲ್ಲಿ ತನಕ ಇರುತ್ತೆ ಅಂದ್ರೆ ರಕ್ತ ಬಿಸಿ ಇರೋ ತನಕ. ನಾವು ದಿನ ಅದನ್ನೇ ಜಗಳ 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 ಎಲ್ಲಿ ತನಕ ದಿನ ಜಗಳ ಆಡಿ ಆಡಿ ಆಮೇಲೆ ಹೆಂಗಾಗ್ಬಿಡುತ್ತೆ ಅಂದ್ರೆ ಜಗಳದ ಮೇಲೆ ಬೇಜಾರಾಗೋಗ್ಬಿಡುತ್ತೆ. ಸೊ ನಿಮಗೆ ಅಳು ಎಲ್ಲ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ, ಬಟ್ ಈಗ ಬೇಡ ಅನ್ನೋರ್ ತರ, ಅಗತ್ಯ ಇಲ್ಲ ಅನ್ನೋರ್ ತರ.
ಹಾಗೆ ಆಗಿರುತ್ತೆ. ಹಾಗೆ ಅದು ಏನಂದ್ರೆ ಯೋಚನೆ ಮಾಡಿದಾಗ
ತುಂಬಾ ಸಲ ಅನ್ಸಿದ್ಯಾ ಕಣ್ಣೀರು ಸುಮ್ನೆ ಯಾರ್ಯಾರಿಗೋಸ್ಕರನೋ ಹಾಕ್ಬಿಟ್ಟೆ ನಾನು, ವೇಸ್ಟ್ ಮಾಡ್ಬಿಟ್ಟೆ?
ಆ ಥರ ಅನ್ಸುತ್ತೆ, ಖಂಡಿತ ಅನ್ಸುತ್ತೆ.
ಹಾ
ಮುಂಚೆ ಗೊತ್ತಲ್ಲ ನಮಗೆಲ್ಲ ಮದ್ವೆ ಎಲ್ಲ 22 ಇಯರ್ಸ್ಗಾದಾಗ ಅವಾಗೆಲ್ಲ ಸಣ್ಣದಕ್ಕೂ ಅಳ್ತಾ ಇದ್ವಿ, ಸಣ್ಣ ಆ ಒಂದು ಮೆಚುರಿಟಿ ಇರಲಿಲ್ಲ.
ಹ್ಮ್ ಹ್ಮ್
ಬಟ್ ಇವಾಗ ನಾವು ಅಳಲ್ಲ ಅಂದ್ರೆ ತಪ್ಪಾಗುತ್ತೆ. ಅಳ್ತೀನಿ, ಬಟ್ ಅದನ್ನ ಕಂಟಿನ್ಯೂ ಮಾಡೋಕೆ ಹೋಗಲ್ಲ. ಸರಿ ತಪ್ಪು ಈಗ ಯೋಚನೆ, ನಾನು ಇಷ್ಟೊಂದು ಅಳ್ತಾ ಇದ್ದೀನಿ ಅಥವಾ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀನಿ ಅಂದ್ರೆ ಬೇಕಾ, ಇದನ್ನ ಕಟ್ ಮಾಡ್ಕೊಳ್ಳೋಣ ಇಲ್ಲಿಗೆ ಅಂತ.
ನಿಮ್ಗೊಂದು ಕಾಲ್ ಗಿಲ್ ಏನಾದ್ರು ಬಂದಿತ್ತಾ ಆ ಕಡೆ? ಏನಾದ್ರೆ ಮದ್ವೆಗಿದ್ವಿ ಅಂತೆಲ್ಲ ಇನ್ನೊಂದು ಹೊಸದಾಗಿ ಕೇಳ್ದಾಗ ಏನಾದ್ರು ಕಾಲ್ ಗಿಲ್ ಬಂದಿತ್ತಾ ನಿಮ್ಗೆ ಅಂತ? ನನಗೆ ಶಾಕ್ ಆಯ್ತು.
ಅಂದ್ರೆ
ಮದ್ವೆಯಾಗಿ ಚೆನ್ನಾಗಿದ್ದಾರೆ, ಮೂವ್ ಆನ್ ಆಗಿದ್ದಾರೆ ಪರವಾಗಿಲ್ಲ, ಮಗುಗಿಗೂ ಅಂತೆಲ್ಲ ಅಂದ್ಬಿಟ್ರಲ್ಲ ನನಗೆ.
ಆ ಕಡೆಯಿಂದ ಏನು ಕಾಲ್ ಬಂದಿಲ್ಲ, ಹಾಗೆ ವಿಚಾರ ಗೊತ್ತಾಯ್ತು ನನಗೆ.
ಬೇರೆ ಕಡೆಯಿಂದ, ಮೂರನೇವ್ರ ಕಡೆಯಿಂದ. ಎನಿವೆ, ಏನ್ ಅನ್ನಿಸ್ತು ನಮ್ ಜೊತೆ ಮಾತಾಡಿದ್ದು?
ತುಂಬಾ ಖುಷಿ ಆಯ್ತು. ಆಕ್ಚುಲಿ ಮಮತಾ ಮತ್ತೆ ವಿದ್ಯಾ ನನ್ಗಿಬ್ರು ಗೊತ್ತಿದ್ರು, ನಾವು ಮೀಟ್ ಆಗಕ್ ಆಗಿರ್ಲಿಲ್ಲ.
ಆಗಿರ್ಲಿಲ್ಲ.
ಸೊ ನ್ಯೂಸ್ ಚಾನೆಲ್ ಅಂದ್ರೆ ಹಂಗೆ ಎಲ್ಲಾರ ಬಗ್ಗೆ ಎಲ್ಲಾರ್ಗು ನಾವು ಗೊತ್ತಿರ್ತೀವಿ, ಭೇಟಿ ಆಗಕ್ ಆಗಿರ್ತಿರ್ಲಿಲ್ಲ.
ಅದೇ ಅದೇ.
ಬಟ್ ಇವತ್ತು ನೀವಿಬ್ರು ನಮ್ಮ ಮನೆಗೆ ಬಂದಿದ್ದು ತುಂಬಾ ಖುಷಿ ಆಯ್ತು. ಹೊಸ ಇಬ್ರು ಫ್ರೆಂಡ್ಸ್ ಸಿಕ್ಕಾಗೆ ಆಯ್ತು ನನಗೆ. ತುಂಬಾ ವಿಚಾರ ಎಲ್ಲ ಮಾತಾಡಿದ್ವಿ, ಶೇರ್ ಮಾಡಿದ್ವಿ. ಹೀಗೆ ಚಾನೆಲ್ ಅಂತ ಸಿಕ್ಕಾಗ ನಾವು ಹಾಗೆ ಎಲ್ಲ ವಿಚಾರಗಳು ಮಾತಾಡ್ದಂಗೆ ಮಾತಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ನಿಮ್ಮ ಯೂಟ್ಯೂಬ್ಗೂ ಅಷ್ಟೇ ವೆರಿ ಆಲ್ the best, ಚೆನ್ನಾಗಾಗ್ಲಿ. ಯಾಕಂದ್ರೆ ಅಲ್ಲಿ ಕೆಲಸನೂ ಮಾಡ್ಕೊಂಡು ಇನ್ನೊಂದೇನೋ ಮಾಡಬೇಕು ನಾವು ಅಂತ ಹೇಳಿ ಬಂದಿದ್ರಲ್ಲ, ಅದು ನನಗೆ ತುಂಬಾ ಖುಷಿ ಆಗುತ್ತೆ. ಸೊ ಇವಾಗ ಏನಿದೆ ಟ್ರೆಂಡ್ ಅದನ್ನ ನಾವು ಫಾಲೋ ಮಾಡಲೇಬೇಕು, ಎಲ್ಲ ಯೂಟ್ಯೂಬು ಅದು ಇದು.
Thank you. ಅಲ್ವಾ?
ಸೊ ಸದ್ಯ ಏನೇನೇನು ಅಪ್ಡೇಟ್ ಆಗ್ತಾ ಇರುತ್ತೋ ನಾವು ಅದ್ರ ಜೊತೆಗೆ ಅಪ್ಡೇಟ್ ಆಗಿರ್ಬೇಕು.
ಆಗ್ತಾ ಇರ್ಬೇಕಲ್ವಾ?
ಸೊ ಕೆಲಸದ ಜೊತೆಗೆ ಇದು ಮಾಡ್ತಿದ್ರಲ್ಲ, ಬಹಳ ಖುಷಿ.
ನಿಜ.
ಅದರಲ್ಲೂ ನಮ್ಮ ಹೆಣ್ಮಕ್ಳು.
ತುಂಬಾ ಜಿಮ್ ಎಲ್ಲ ಮಾಡ್ತೀರಿ ಎವ್ರಿ ಡೇ ಅಂತ ಅಂದ್ರು ನನ್ಗೆ ಏನು ಮಾಡಿಲ್ಲ, ಏನ್ ವರ್ಕೌಟ್ ಮಾಡ್ತಾರೆ ಅಂತ ಕೇಳಿಲ್ಲ ಅಂದ್ರೆ ಮುಜುಗರ ಆಗ್ಬಿಡುತ್ತೆ. ನನಗೊಂದು 10 ಪುಷಪ್ಸ್ ಮಾಡೋಣ ಇಬ್ರು. 10 ಬೇಡ, ಯಾರು ಜಾಸ್ತಿ ಹೊತ್ತು ಮಾಡ್ತಾರೆ ನೋಡೋಣ, ಆಯ್ತಾ?
ಓಕೆ ಓಕೆ, ಎಸ್.
ಕಮ ಲಾಸ್ಟ್ ಪುಷಪ್ಸ್ ಮಾಡಿ ಖುಷಿ ಖುಷಿಯಾಗಿ ವೈಂಡ್ ಅಪ್ ಮಾಡೋಣ.